ನಮಸ್ಕಾರ ಎಲ್ರಿಗೂ. ಇಂದಿನ ವಿಡಿಯೋದಲ್ಲಿ ನಾವು ವಿಜ್ಞಾನ 7ನೇ ತರಗತಿ ಭಾಗ 1ರ ಮೊದಲನೇ ಪಾಠದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಗಡಿಯಾರ ನಮ್ಮದೇ ಆದರೂ ಸಹ ಸಮಯ, ಈ ಸಮಯ ಮಾತ್ರ ನಮ್ಮದು, ಕಳೆದು ಹೋದ ಸಮಯ ನಮ್ಮ ಜೀವನದಲ್ಲಿ ಯಾವತ್ತೂ ಬರಲ್ಲ ಅಂತ ಹೇಳ್ತಾ ಇರುವಂತಹ ಸಮಯದಲ್ಲಿ ನಾವು ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ತಾ ನಮ್ಮ ಜೀವನಕ್ಕೆ ಒಂದು ಸುಂದರ ಅರ್ಥವನ್ನು ನೀಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಆತ್ಮೀಯರೇ, ನಾವು ಮೊದಲನೇ ಪಾಠ ಸಸ್ಯಗಳಲ್ಲಿ ಪೋಷಣೆ ಈ ಪಾಠದ ಪ್ರಶ್ನೋತ್ತರಗಳನ್ನು ಅಥವಾ ನೋಟ್ಸನ್ನು ನೋಡ್ತಾ ಹೋಗೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ಮತ್ತೆ ಮಾಡೋ ಅಗತ್ಯ ಇಲ್ಲ. ಅವರೆಲ್ಲರಿಗೂ ಧನ್ಯವಾದಗಳು. ಪಾಠದ ಹೆಸರು ಸಸ್ಯಗಳಲ್ಲಿ ಪೋಷಣೆ. ಅಭ್ಯಾಸವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕು? ಜೀವಿಗಳು ಅಂದರೆ ಎಲ್ಲ ಸಜೀವಿಗಳು ಆಹಾರ ಏಕೆ ಸೇವಿಸಬೇಕು? ಅದರಿಂದ ನಮಗೆ ಏನು ಉಪಯೋಗ ಇದೆ? ಜೀವಿಗಳ ದೇಹ ನಿರ್ಮಾಣಕ್ಕೆ, ಹಾನಿಗೊಳಗಾದ ದೇಹದ ಭಾಗಗಳ ದುರಸ್ತಿಗೆ ಮತ್ತು ಜೈವಿಕ ಕ್ರಿಯೆಗಳಿಗೆ ಬೇಕಾದ ಶಕ್ತಿಯನ್ನು ಪಡೆಯಲು ಆಹಾರವನ್ನು ನಾವು ಸೇವಿಸಬೇಕು. ಅಂದರೆ ಈ ಜೀವಿಗಳ ದೇಹ ನಿರ್ಮಾಣಕ್ಕೆ ಮತ್ತು ದೇಹದಲ್ಲಿ ಹಾನಿಗೊಳಗಾದಂತಹ ದೇಹದ ಭಾಗಗಳ ದುರಸ್ತಿಗೆ, ಅವುಗಳನ್ನು ಸರಿ ಮಾಡಲಿಕ್ಕೆ ಮತ್ತು ಜೈವಿಕ ಕ್ರಿಯೆಗಳಿಗೆ, ಅಂದರೆ ನಾವು ತಿಂದಂಥ ಆಹಾರ ಜೀರ್ಣ ಆಗಲಿಕ್ಕಿರ್ಬೋದು, ವಿಸರ್ಜನೆಗೆ, ಉಸಿರಾಟಕ್ಕೆ, ಅಂದರೆ ಪ್ರತಿಯೊಂದು ಜೈವಿಕ ಕ್ರಿಯೆಗಳಿಗೆ ಬೇಕಾದಂತಹ ಶಕ್ತಿಯನ್ನು ಪಡೆಯಲಿಕ್ಕೆ ನಮಗೆ ಆಹಾರ ಅತ್ಯಗತ್ಯ. ಆದ್ದರಿಂದ ನಾವು ಆಹಾರವನ್ನು ಸೇವಿಸಬೇಕು. ಎರಡನೇ ಪ್ರಶ್ನೆ, ಪರಾವಲಂಬಿ ಮತ್ತು ಕೊಳೆತಿನಿಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಮೊದಲು ನೋಡಿ, ಪರಾವಲಂಬಿ ಅಂದ್ರೇನು, ಕೊಳೆತಿನಿಗಳು ಅಂದ್ರೇನು, ಅದರ ಅರ್ಥವನ್ನು ತಿಳ್ಕೊಳ್ಳಿ. ಯಾವಾಗಲೂ ಸಹ ನಾವು ವ್ಯತ್ಯಾಸವನ್ನು ಈ ರೀತಿ ಎರಡು ಕಾಲಮ್ಗಳಲ್ಲೇ ಬರಿಬೇಕಾಗತ್ತೆ. ಪರಾವಲಂಬಿಗಳು ಮತ್ತು ಕೊಳೆತಿನಿಗಳು. ಪರಾವಲಂಬಿಗಳು ಅಂತಂದರೆ ಅತಿಥೇಯ ಸಸ್ಯಗಳಿಂದ ಆಹಾರವನ್ನು ಪಡೆದುಕೊಳ್ತವೆ. ಅಂತಂದರೆ ಪರಾವಲಂಬಿಗಳು ಅಂದರೆ ಒಂದು ಜೀವಿ ಮತ್ತೊಂದು ಜೀವಿಯ ಸಹಾಯದಲ್ಲಿ ಬೆಳೆಯತ್ತೆ. ಈಗ ಕೆಲವೊಂದು ಬಳ್ಳಿಗಳನ್ನು ನೋಡಿರ್ತೀರಿ ನೀವು. ಕೆಲವೊಂದು ಬಳ್ಳಿಗಳು ಮತ್ತೊಂದು ಮರದ ಸಹಾಯದೊಂದಿಗೆ ಅದು ಬೆಳೆಯುತ್ತೆ. ಅದನ್ನು ನಾವು ಪರಾವಲಂಬಿಗಳು ಅಂತ ಕರಿತೀವಿ.
ಕೊಳೆತಿನಿಗಳು ಕೊಳೆಯುತ್ತವೆ ಅಂದರೆ ಕೊಳೆಯುವಂತಹ ವಸ್ತುಗಳಲ್ಲಿ ನಾವು ಕೆಲವೊಂದು ಜೀವಿಗಳನ್ನು ನೋಡಿರ್ತೀರಿ, ಹೌದಾ? ಸೊ ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುಗಳಿಂದ ಪೋಷಣೆಯನ್ನು ಪಡೆಯುತ್ತವೆ. ಉದಾಹರಣೆಗೆ ಶಿಲೀಂಧ್ರಗಳು. ಪರಾವಲಂಬಿಗೆ ಉದಾಹರಣೆ ಕಸ್ಕ್ಯೂಟ. ಮತ್ತೊಂದು ಸಾರಿ ವಿವರಿಸ್ತೀನಿ ನೋಡಿ. ಪರಾವಲಂಬಿಗಳು, ಪರ ಅವಲಂಬಿ, ಅವಲಂಬಿ ಅಂದರೆ ಮತ್ತೊಂದು ಜೀವಿಯನ್ನು ಅವಲಂಬಿಸಿ ಮತ್ತೊಂದು ಜೀವಿ ಬದುಕ್ತಾ ಇರತ್ತೆ. ಅವುಗಳನ್ನು ನಾವು ಪರಾವಲಂಬಿಗಳು ಅಂತ ಕರಿತೀವಿ. ಅದಕ್ಕೆ ಉದಾಹರಣೆ ಕಸ್ಕ್ಯೂಟ. ಕೊಳೆತಿನಿಗಳು ಅಂದರೆ ಸತ್ತ ಮತ್ತು ಕೊಳೆಯುತ್ತಿರುವಂತಹ ವಸ್ತುಗಳಲ್ಲಿ, ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುಗಳಿಂದ ಇವು ತಮಗೆ ಬೇಕಾದಂತಹ ಆಹಾರವನ್ನು ಪಡೆಯುವಂತಹ ಜೀವಿಗಳು. ಅದಕ್ಕೆ ಉದಾಹರಣೆ ಶಿಲೀಂಧ್ರಗಳು. ಮೂರನೇ ಪ್ರಶ್ನೆ, ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ? ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ಪರೀಕ್ಷಿಸಲು ಅಯೋಡಿನ್ ಬಳಸುವರು. ಅಯೋಡಿನ್ ದ್ರಾವಣ ಇರುತ್ತೆ. ಈಗ ಪಿಷ್ಟ ಅಂದ್ರೇನು? ಪಿಷ್ಟ ಅಂದ್ರೇನು ಅಂತ ಮೊದಲು ತಿಳ್ಕೊಳ್ಳೋಣ. ಈಗ ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯ ಮೂಲಕ ತಮ್ಮ ಆಹಾರವನ್ನು ತಯಾರಿಸುತ್ತೆ ಅಂತ ಗೊತ್ತು, ಫೋಟೋಸಿಂಥಸಿಸ್, ಹೌದಾ? ಸೊ ಆಗ ತಯಾರಿಸಿದಂತಹ ಆಹಾರವನ್ನು ಅವು ಪಿಷ್ಟದ ರೂಪದಲ್ಲಿ ಶೇಖರಿಸಿ ಇಡ್ತವೆ ತಮ್ಮಲ್ಲಿ. ಎಲೆಗಳೇನು ಮಾಡ್ತವೆ? ಪಿಷ್ಟದ ರೂಪದಲ್ಲಿ ತಾವು ತಯಾರಿಸಿದಂತಹ ಆಹಾರವನ್ನು ಈ ಪಿಷ್ಟದ ರೂಪದಲ್ಲಿ ಶೇಖರಣೆ ಮಾಡಿರ್ತವೆ. ಹಾಗಾದರೆ ಈ ಎಲೆಗಳಲ್ಲಿ ಪಿಷ್ಟ ಶೇಖರಣೆ ಆಗಿದೆ ಅಂತ ನಾವು ಹೇಗೆ ತಿಳ್ಕೊಳ್ಳೋದು ಅಂತಂದರೆ ಅಯೋಡಿನ್ ದ್ರಾವಣದ ಮೂಲಕ. ಎಲೆಗಳ ಮೇಲೆ 4ರಿಂದ 5 ಹನಿ ಅಯೋಡಿನ್ ದ್ರಾವಣವನ್ನು ಹಾಕಿದಾಗ ಎಲೆಗಳು ನೀಲಿ ಮಿಶ್ರಿತ ಕಪ್ಪು ಬಣ್ಣ, ಅಂದರೆ ಈ ನೀಲಿ ನಿಮ್ಮ ಇಂಕ್ ಇರುತ್ತಲ್ಲ ಆ ಟೈಪ್, ಸೊ ನೀಲಿ ಮಿಶ್ರಿತ ಕಪ್ಪು ಬಣ್ಣಕ್ಕೆ ತಿರುಗಿದ್ರೆ ನಾವು ಯಾವಾಗ ಈ 4-5 ಹನಿ ಅಯೋಡಿನ್ ದ್ರಾವಣವನ್ನು ಎಲೆ ಮೇಲೆ ಹಾಕ್ತೀವಿ, ಆಗ ಆ ಎಲೆಯ ಬಣ್ಣ ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗಿದ್ರೆ ಆ ಎಲೆಯಲ್ಲಿ ಪಿಷ್ಟ ಇದೆ ಅಂತ ನಮಗೆ ತಿಳಿಯುತ್ತೆ. ನಾಲ್ಕನೇ ಪ್ರಶ್ನೆ, ಹಸಿರು ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣ ಪ್ರಕ್ರಿಯೆಯ ಸಂಕ್ಷಿಪ್ತ ವಿವರಣೆ ಕೊಡಿ. ಈಗೇನು ನಾವು ಹೇಳಿದ್ವಲ್ಲ, ಸಸ್ಯಗಳು ತಮ್ಮ ಆಹಾರವನ್ನು ಯಾವ ಕ್ರಿಯೆಯ ಮೂಲಕ ತಯಾರಿಸುತ್ತೆ ಅಂದರೆ ಅದು ಫೋಟೋಸಿಂಥಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ. ಎಲೆಗಳು ಕ್ಲೋರೋಫಿಲ್ ಎಂಬ ಹಸಿರು ವರ್ಣಿಕೆಯನ್ನು ಹೊಂದಿರುತ್ತವೆ. ಎಲೆಗಳು ಹಸಿರಾಗಿರಲಿಕ್ಕೆ ಕಾರಣ ಅವುಗಳಲ್ಲಿರುವಂತಹ ಈ ಕ್ಲೋರೋಫಿಲ್ ಅಥವಾ ಪತ್ರಹರಿತ್ತು ಎಂಬ ಹಸಿರು ಬಣ್ಣವನ್ನು ಹೊಂದಿರುತ್ತೆ. ಸೂರ್ಯನ ಬೆಳಕಿನಲ್ಲಿರುವ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳಲು ಅದು ಎಲೆಗಳಿಗೆ ಸಹಾಯ ಮಾಡುತ್ತದೆ. ನಿಮಗೆ ಈ ರೀತಿ ಕೂಡ ಪ್ರಶ್ನೆ ಕೇಳ್ಬೋದು, ಕ್ಲೋರೋಫಿಲ್ ಏನು ಮಾಡುತ್ತೆ, ಕ್ಲೋರೋಫಿಲ್ನ ಕೆಲಸ ಏನು ಅಂತಂದರೆ ಅವು ಎಲೆಗಳಿಗೆ ಹಸಿರು ಬಣ್ಣವನ್ನು ಕೊಡೋದಲ್ದೇನೆ ಅವು ಈ ಸೂರ್ಯನ ಬೆಳಕಿನಲ್ಲಿರುವಂತಹ ಆ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳಲು ಅದು ಎಲೆಗಳಿಗೆ ಸಹಾಯ ಮಾಡುತ್ತದೆ. ಈ ಶಕ್ತಿಯು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನಿಂದ ಆಹಾರವನ್ನು ಸಂಶ್ಲೇಷಿಸಲು ಬಳಕೆಯಾಗುತ್ತದೆ. ಸೂರ್ಯನ ಬೆಳಕಿನಲ್ಲಿ ಆಹಾರ ಸಂಶ್ಲೇಷಣೆ ನಡೆಯುವುದರಿಂದ ಇದಕ್ಕೆ ದ್ಯುತಿ ಸಂಶ್ಲೇಷಣೆ ಎನ್ನುವರು. ದ್ಯುತಿ ಅಂದರೆ ಬೆಳಕು. ಸಸ್ಯಗಳು ಸೂರ್ಯನ ಬೆಳಕಿನಲ್ಲಿ ಮಾತ್ರ ತಮ್ಮ ಆಹಾರವನ್ನು ತಯಾರಿಸಬಹುದು. ಹಾಗಾಗಿ ನಾವು ಈ ಕ್ರಿಯೆಯನ್ನು ಅಥವಾ ಈ ಪ್ರೊಸೆಸ್ಸನ್ನು ಫೋಟೋ ಮೀನ್ಸ್ ಬೆಳಕು, ಫೋಟೋಸಿಂಥಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಅಂತ ಕರಿತೀವಿ. ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಕ್ಲೋರೋಫಿಲ್ ಹೊಂದಿರುವ ಎಲೆಗಳ ಜೀವಕೋಶಗಳು ಸೂರ್ಯನ ಬೆಳಕಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಪಯೋಗಿಸಿಕೊಂಡು ಕಾರ್ಬೋಹೈಡ್ರೇಟ್ಗಳನ್ನು ಸಂಶ್ಲೇಷಿಸುತ್ತವೆ. ಅಂದರೆ ಎಲೆಗಳೇನು ಮಾಡುತ್ತೆ, ಬೇರಿನಿಂದ ಹೀರಿದಂತಹ ನೀರು, ಸೂರ್ಯನ ಬೆಳಕು ಮತ್ತು ಆ ಕಾರ್ಬನ್ ಡೈಆಕ್ಸೈಡ್ಗಳನ್ನು ಬಳಸ್ಕೊಂಡು ತಾವು ಆಹಾರವನ್ನು ತಯಾರಿಸಿಕೊಂಡು ಈ ಕಾರ್ಬೋಹೈಡ್ರೇಟ್ಗಳ ರೂಪದಲ್ಲಿ ಅದನ್ನು ಸಂಶ್ಲೇಷಿಸುತ್ತವೆ. ಈ ಪ್ರಕ್ರಿಯೆಯನ್ನು ಈ ಸಮೀಕರಣದ ಮೂಲಕ ತೋರಿಸಬಹುದು. ಇದು ತುಂಬ ಇಂಪಾರ್ಟೆಂಟ್ ಇಕ್ವೇಷನ್ ನೋಡಿ. ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಅಂದರೆ ಎಲೆಗಳೇನು ಮಾಡುತ್ತೆ, ವಾತಾವರಣದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡನ್ನು ಬಳಸ್ಕೊಂಡು ಮತ್ತು ಬೇರಿನಿಂದ ಹೀರಿದಂತಹ ನೀರು, ಸೂರ್ಯನ ಬೆಳಕು ಮತ್ತು ಎಲೆಗಳಲ್ಲಿರುವಂತಹ ಈ ಕ್ಲೋರೋಫಿಲ್ ಇವುಗಳನ್ನೆಲ್ಲವನ್ನು ಬಳಸಿ ತಾವು ಆಹಾರವನ್ನು ತಯಾರಿಸುತ್ತೆ. ಅದು ಯಾವ ರೂಪದಲ್ಲಿ? ಕಾರ್ಬೋಹೈಡ್ರೇಟ್. ಮತ್ತು ನಮಗದರಿಂದ ಏನು ಸಿಗತ್ತೆ? ಆಕ್ಸಿಜನ್. ಅದೇ ಆಕ್ಸಿಜನ್ನ ನಾವು ನಮ್ಮ ಉಸಿರಾಟಕ್ಕೆ ಬಳಸ್ಕೊಳ್ತೇವೆ.
ನಾವಿದನ್ನು ಈ ರೀತಿ ಕೂಡ ನೆನ್ಪಿಡ್ಬೋದು. ಕಾರ್ಬನ್ ಡೈಆಕ್ಸೈಡ್ ಅಂದರೆ CO2, carbon di ಅಂದರೆ ಎರಡು, ಆಕ್ಸೈಡ್ ಇಲ್ಲಿ ನೋಡಿ ಕಾರ್ಬನ್ ಸಿ ಡೈಆಕ್ಸೈಡ್, ಡೈ ಅಂದರೆ ಎರಡು, oxygen, carbon dioxide plus H2O ಅಂದರೆ ನೀರು, ಸೂರ್ಯನ ಬೆಳಕು ಸನ್ಲೈಟ್, ಕ್ಲೋರೋಫಿಲ್ ಇವುಗಳನ್ನು ಬಳಸ್ಕೊಂಡು ಸಸ್ಯಗಳು C6H12O6 carbohydrate ಅಂದರೆ ಗ್ಲೂಕೋಸ್ ಮತ್ತು ಆಕ್ಸಿಜನನ್ನು ತಯಾರಿಸ್ತವೆ. ನಾವು ಈ ಪ್ರೊಸೆಸನ್ನು ಫೋಟೋಸಿಂಥಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಅಂತ ಕರೆಯುತ್ತೇವೆ. ಐದನೇ ಪ್ರಶ್ನೆ, ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು ಎಂಬುದನ್ನು ರೇಖಾಚಿತ್ರದ ಮೂಲಕ ತೋರಿಸಿ. ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು, it means first ಯಾವುದರಿಂದ ಏನು ತಯಾರಾಗತ್ತೆ ಅಂದರೆ ಮೊದಲು ನಾವು ಬಳಸ್ಕೊಳ್ಳೋದೇ ಈ ಆಹಾರದಲ್ಲಿ ಮೊದಲು ಪ್ರಾಥಮಿಕ ಮೂಲ ಯಾವುದು ಅಂತಂದರೆ ಅದು ಸಸ್ಯಗಳು. ಸಸ್ಯಗಳೇನು ಮಾಡುತ್ತೆ? ಸೂರ್ಯನ ಶಕ್ತಿಯಿಂದ ಆಹಾರವನ್ನು ತಯಾರಿಸ್ತವೆ. ಆದ್ದರಿಂದ ನಾವು ಅವುಗಳನ್ನು ಸ್ವಪೋಷಕಗಳು ಅಂತ ಕರಿತೀವಿ. ಈ ಸಸ್ಯಗಳು ತಯಾರಿಸಿದಂತಹ ಆಹಾರವನ್ನು ಸಸ್ಯಾಹಾರಿ ಪ್ರಾಣಿಗಳು ಬಳಸ್ಕೊಳ್ತವೆ. ಹಾಗಾಗಿ ಅವುಗಳನ್ನು ನಾವು ಪರಪೋಷಕಗಳು ಅಂತ ಕರಿತೀವಿ. ಈ ಸಸ್ಯಾಹಾರಿ ಪ್ರಾಣಿಗಳನ್ನು, ಕೆಲವೊಂದು ಸಸ್ಯಾಹಾರಿ ಪ್ರಾಣಿಗಳನ್ನು ಮಾಂಸಾಹಾರಿ ಪ್ರಾಣಿಗಳು ತಿನ್ನೋದ್ರಿಂದ ಅವುಗಳನ್ನು ನಾವು ಸಹ ಪರಪೋಷಕಗಳು ಅಂತ ಕರಿತೀವಿ. ಈ ಮಾಂಸಾಹಾರಿ ಪ್ರಾಣಿಗಳು ಸತ್ತ ನಂತರ ಅವುಗಳನ್ನು ಈ ಕೊಳೆ ತಿನಿಗಳು ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಅಂದರೆ ಅದರಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳಿರ್ಬೋದು, ಶಿಲೀಂಧ್ರಗಳಿರ್ಬೋದು, ಅವುಗಳೆಲ್ಲ ಈ ಮಾಂಸಾಹಾರಿ ಪ್ರಾಣಿಗಳು ಸತ್ತ ನಂತರ ಅವುಗಳನ್ನು ಇವು ತಿಂತವೆ. ಆದ್ದರಿಂದ ನಾವು ಈ ರೇಖಾಚಿತ್ರದ ಮೂಲಕ ಏನನ್ನು ತೋರಿಸ್ಬೋದು ಅಂದರೆ ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು ಅಂದರೆ ಫಸ್ಟ್ ಅದರಲ್ಲಿ ಯಾವ್ದು ಬರುತ್ತೆ? ಸಸ್ಯಗಳು. ಆರನೇ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿ. ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳನ್ನು ನಾವು ಸ್ವಪೋಷಕಗಳು. ಸ್ವಪೋಷಕ ಅಂದರೆ ತಮ್ಮ ಆಹಾರವನ್ನು ತಾವೇ ರೆಡಿ ಮಾಡ್ಕೊಳ್ಳೋದ್ರಿಂದ ನಾವಿವುಗಳನ್ನು ಸ್ವಪೋಷಕಗಳು ಅಂತ ಕರಿತೀವಿ. ಬಿ, ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಕಾರ್ಬೋಹೈಡ್ರೇಟ್ ಅಥವಾ ಪಿಷ್ಟದ ರೂಪದಲ್ಲಿ ಸಂಗ್ರಹವಾಗುವುದು.
ಸಿ, ದ್ಯುತಿ ಸಂಶ್ಲೇಷಣೆ, ಫೋಟೋ ಸಿಂಥಸಿಸ್. ದ್ಯುತಿ ಅಂದರೆ ಬೆಳಕು. ಸೊ ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಯಾವುದು? ಆಲ್ರೆಡಿ ಗೊತ್ತಿದೆ ನಮಗೆ ಯಾವುದು? ಕ್ಲೋರೋಫಿಲ್ ಅಥವಾ ಪತ್ರಹರಿತು. ಈ ಕ್ಲೋರೋಫಿಲ್ ಏನು ಮಾಡುತ್ತೆ? ಸೂರ್ಯನಲ್ಲಿರುವಂತಹ ಶಕ್ತಿಯನ್ನು ಹಿಡ್ಕೊಳ್ಳುವಂತಹ ಕೆಲಸವನ್ನು ಈ ಕ್ಲೋರೋಫಿಲ್ ಮಾಡುತ್ತೆ. ಡಿ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಒಳಗೆ ತೆಗೆದುಕೊಳ್ಳುತ್ತವೆ ಮತ್ತು ಆಕ್ಸಿಜನನ್ನು ಬಿಡುಗಡೆ ಮಾಡುತ್ತವೆ. ನಾವು ಆಲ್ರೆಡಿ ಈ ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ನೋಡಿದ್ದೀವಿ. ಕಾರ್ಬನ್ ಡೈಆಕ್ಸೈಡ್, ನೀರು, ಸೂರ್ಯನ ಬೆಳಕು ಮತ್ತು ಕ್ಲೋರೋಫಿಲ್ ಇವುಗಳನ್ನು ಬಳಸ್ಕೊಂಡು ನಮಗವು ಈ ಕಾರ್ಬೋಹೈಡ್ರೇಟ್ ಜೊತೆಗೆ ಆಕ್ಸಿಜನನ್ನು ಕೊಡುತ್ತೆ. ಏಳನೇ ಪ್ರಶ್ನೆ, ಕೆಳಗಿನವುಗಳನ್ನು ಹೆಸರಿಸಿ. ತೆಳುವಾದ ಕೊಳವೆಯಾಕಾರದ ಹಳದಿ ಬಣ್ಣದ ಕಾಂಡ ಹೊಂದಿರುವಂತಹ ಪರಾವಲಂಬಿ ಸಸ್ಯ ಅಂತಂದರೆ ಅದು ಕಸ್ಕ್ಯೂಟ. ಭಾಗಶಃ ಸ್ವಪೋಷಿತ ಸಸ್ಯ ಅಂದರೆ ಅದು ಹೂಜಿಗಿಡ. ಭಾಗಶಃ ಸ್ವಪೋಷಿತ ಸಸ್ಯ ಹೂಜಿಗಿಡ. ಎಲೆಗಳು ಅನಿಲ ವಿನಿಮಯ ನಡೆಸುವಂತಹ ರಂಧ್ರಗಳು ಅಂತಂದರೆ ಅವು ಪತ್ರ ರಂಧ್ರಗಳು. ಸರಿಯಾದ ಉತ್ತರವನ್ನು ಗುರುತು ಮಾಡಿ. ಕಸ್ಕ್ಯೂಟ ಇದಕ್ಕೆ ಉದಾಹರಣೆ. ಕಸ್ಕ್ಯೂಟ ಯಾವುದಕ್ಕೆ ಉದಾಹರಣೆಯಾಗಿದೆ? ಹೌದು, ಪರಾವಲಂಬಿಗಳಿಗೆ ಉದಾಹರಣೆ. ಬಿ, ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ. ಕೀಟಗಳನ್ನು ಹಿಡಿದು ತಿನ್ನುವಂತಹ ಸಸ್ಯ ಯಾವುದು? ಹೂಜಿಗಿಡ. ಒಂಬತ್ತನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಕ್ಲೋರೋಫಿಲ್ ಯಾವುದ್ರಲ್ಲಿರುತ್ತೆ? ಎಲೆಗಳಲ್ಲಿ. ನೈಟ್ರೋಜನ್ ಏನು? ಬ್ಯಾಕ್ಟೀರಿಯಾ. ಕಸ್ಕ್ಯೂಟ ಯಾವುದಕ್ಕೆ ಉದಾಹರಣೆ? ಹೌದು, ಪರಾವಲಂಬಿಗೆ ಉದಾಹರಣೆ. ಪ್ರಾಣಿಗಳು ಪರಪೋಷಕಗಳು, ಕೀಟಗಳು ಹೂಜಿಗಿಡ. 10ನೇ ಪ್ರಶ್ನೆ, ಸರಿ ತಪ್ಪು ಗುರುತಿಸಿ. ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ, ಸರಿನಾ? ಇಲ್ಲ. ಏನು ಬಿಡುಗಡೆಯಾಗುತ್ತಲ್ಲಿ? ಆಕ್ಸಿಜನ್. ಹೌದು. ಆದ್ದರಿಂದ ಈ ಸೆಂಟೆನ್ಸ್ ಏನಿಲ್ಲಿ ರಾಂಗ್, ಸೊ ತಪ್ಪು. ನಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳನ್ನು ಕೊಳೆತಿನಿಗಳೆನ್ನುವರು. ಹೌದಾ? ತಮ್ಮ ಆಹಾರವನ್ನು ತಾವೇ ರೆಡಿ ಮಾಡಿಕೊಳ್ಳುವಂಥ ಸಸ್ಯಗಳನ್ನು ನಾವೇನಂತ ಕರಿತೀವಿ? ಹೌದು, ಸ್ವಪೋಷಕಗಳು ಅಂತ ಕರಿತೀವಿ. ಅವುಗಳನ್ನು ನಾವು ಕೊಳೆತಿನಿಗಳು ಅಂತ ಕರೆಯೋದಿಲ್ಲ. ಹಾಗಾಗಿ ಈ ಸೆಂಟೆನ್ಸ್ ಇಲ್ಲಿ ರಾಂಗ್, ಸೊ ತಪ್ಪು.
ಮೂರನೇದ್ದು, ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನವು ಪ್ರೋಟೀನ್ ಅಲ್ಲ. ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನ ಅಂದರೆ ಅಲ್ಲಿ ಪ್ರಾಡಕ್ಟ್ ಏನು ರೆಡಿ ಮಾಡ್ತಾವವು? ಪ್ರೋಟೀನನ್ನು ರೆಡಿ ಮಾಡುತ್ತಾ? ಅಲ್ಲ, ಹೌದಲ್ವಾ? ಹಾಗಾಗಿ ಅಲ್ಲೇನು ರೆಡಿ ಮಾಡುತ್ತೆ? ಕಾರ್ಬೋಹೈಡ್ರೇಟ್. ಹಾಗಾಗಿ ಈ ಸೆಂಟೆನ್ಸ್ ಸರಿ ಇದೆ. ಅಂದರೆ ಅವ್ರು ಏನು ಕೊಟ್ಟಿದ್ದಾರೆ? ಪ್ರೋಟೀನ್ ಅಲ್ಲ, ಹೌದು, ಸರಿ. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡುತ್ತದೆ. ಈ ಕೆಲಸ ಮಾಡೋರು ಯಾರು? ಕ್ಲೋರೋಫಿಲ್. ಕ್ಲೋರೋಫಿಲ್ ಏನು ಮಾಡತ್ತೆ? ಸೂರ್ಯನಿಂದ ಪಡೆದಂತಹ ಸೌರಶಕ್ತಿಯನ್ನು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಮಾಡತ್ತೆ. ಹಾಗಾಗಿ ಈ ಸೆಂಟೆನ್ಸ್ ರೈಟ್, ಸರಿ. 11ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ. ದ್ಯುತಿ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ? ಒಂದು ನೆನ್ಪಿಡಿ, ಸಸ್ಯಗಳಲ್ಲಿ ಗಾಳಿ ವಿನಿಮಯ ಆಗಲಿಕ್ಕೆ ಅಂದರೆ ಅವು ಉಸಿರಾಡೋದು ಯಾವುದರ ಮೂಲಕ ಅಂತಂದರೆ ಎಲೆಗಳ ಮೂಲಕ. ಸೊ ಎಲೆಗಳಲ್ಲಿರುವಂತಹ ಚಿಕ್ಕ ಚಿಕ್ಕ ರಂಧ್ರಗಳನ್ನೇ ನಾವು ಪತ್ರರಂಧ್ರಗಳು ಅಂತ ಕರಿತೀವಿ. ಸಸ್ಯಗಳು ಗಾಳಿಯನ್ನು ಒಳಗೆ ತೆಗೆದುಕೊಳ್ಳಿಕ್ಕೆ ಅಥವಾ ಹೊರಬಿಡಲಿಕ್ಕೆ ಯಾವುದನ್ನು ಬಳಸ್ಕೊಳ್ತವೆ? ಪತ್ರರಂಧ್ರಗಳು. ಇವೆಲ್ಲಿರತ್ತೆ? ಎಲೆಗಳಲ್ಲಿ. ಸರಿ ಉತ್ತರ ಆರಿಸಿ. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳ ತೆಗೆದುಕೊಳ್ತವೆ. ಈಗಷ್ಟೇ ಹೇಳಿದ್ದೀನಿ, ಕಾರ್ಬನ್ ಡೈಆಕ್ಸೈಡ್ ಇರ್ಬೋದು ಅಥವಾ ಆಕ್ಸಿಜನ್ ಇರ್ಬೋದು, ಒಳಗೆ ತೆಗೆದುಕೊಳ್ಳೋದು ಹೊರಗೆ ಬಿಡೋದು ಸಸ್ಯಗಳದ್ದು. ಗಾಳಿಯನ್ನು ವಿನಿಮಯ ಮಾಡೋದು ಯಾವುದರ ಮೂಲಕ ಅಂತಂದರೆ ಎಲೆಗಳ ಮೂಲಕ. ಸೊ ಆ ಪತ್ರರಂಧ್ರಗಳು ಎಲ್ಲಿರ್ತವೆ ಅಂತಂದರೆ ಎಲೆಗಳಲ್ಲಿ. 13ನೇ ಪ್ರಶ್ನೆ ಮತ್ತು ಈ ಪಾಠದ ಕೊನೆಯ ಪ್ರಶ್ನೆ. ದಯವಿಟ್ಟು ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಬಹಳಷ್ಟು ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ರೈತರು ದೊಡ್ಡದಾದ ಹಸಿರು ಮನೆಗಳಲ್ಲಿ ಏಕೆ ಬೆಳೆಯುತ್ತಾರೆ? ಇದರಿಂದ ರೈತರಿಗೆ ಆಗುವ ಅನುಕೂಲಗಳೇನು? ನೀವು ನೋಡಿದಿರಿ, ಗ್ರೀನ್ ಹೌಸ್ ಅಂತ ಕರಿತೀವಿ. ಅಂದರೆ ಗ್ರೀನ್ ಮೆಸ್ ಅಥವಾ ಗ್ರೀನ್ ಬಟ್ಟೆಯಿಂದ ಆವರಿಸಿರುವಂತಹ ನರ್ಸರಿಗಳಲ್ಲೆಲ್ಲ ನೋಡಿರ್ತೀರಿ ನೀವು. ಅಲ್ಲಿ ಗ್ರೀನ್ ಮೆಸ್ಸಿಂದ ಆವರಿಸಿರುವಂತಹ ಸಸ್ಯಗಳನ್ನು ನಾವಲ್ಲಿ ಈ ನರ್ಸರಿಗಳಲ್ಲಿ ನೋಡ್ತೀವಿ. ಹಾಗಾದರೆ ಯಾಕೆ ಆ ರೀತಿ ಹಾಕಿರ್ತಾರೆ, ಅದರಿಂದ ಅವರಿಗೆ ಆಗುವಂತಹ ಲಾಭಗಳೇನು ಅನ್ನೋದನ್ನು ನಾವಿಲ್ಲಿ ಪಟ್ಟಿ ಮಾಡೋಣ.
ಹಸಿರು ಮನೆಗಳು ತಾಪಮಾನ ಅಂದರೆ ಹೀಟ್, ಆರ್ದ್ರತೆ ಅಂದರೆ ಅಲ್ಲಿ ನೀರಿನ ಪ್ರಮಾಣ, ಬೆಳಕು ಮತ್ತು ಇತರ ಅಂಶಗಳನ್ನು ನಿಯಂತ್ರಿಸಬಹುದಾದ ವಾತಾವರಣವನ್ನು ಹೊಂದಿರುತ್ತದೆ. ಉತ್ತಮ ಗುಣಮಟ್ಟದ ಹೆಚ್ಚಿನ ಇಳುವರಿಗೆ ಸಹಕರಿಸುತ್ತದೆ. ಇಳುವರಿ ಅಂದ್ರೇನು? ಹೆಚ್ಚಿನ ಪ್ರಮಾಣದಲ್ಲಿ ಅವು ಬೆಳಿಬೇಕು. ಕೀಟಗಳು, ರೋಗಗಳು, ಮಳೆ, ಗಾಳಿ ಮತ್ತು ಕಠಿಣ ಪರಿಸ್ಥಿತಿಗಳಿಂದ ಸಸ್ಯಗಳನ್ನು ರಕ್ಷಿಸುತ್ತವೆ. ನಾವು ಆಲ್ರೆಡಿ ನೋಡಿರ್ತೀವಿ, ಹೊರಗಡೆ ಜಾಸ್ತಿ ಮಳೆ ಇದ್ದಾಗ ಅಲ್ಲಿರುವಂಥ ಮಣ್ಣು ಕೊಚ್ಕೊಂಡು ಹೋಗೋದಾಗಿರ್ಬೋದು, ಅಥವಾ ಹೆಚ್ಚಿನ ಗಾಳಿ ಇದ್ದಾಗ ಅಲ್ಲಿರುವಂತಹ ಮಣ್ಣು ಎಲ್ಲ ಕಿತ್ಕೊಂಡು ಹೋಗೋದಾಗಿರ್ಬೋದು. ಈ ರೀತಿಯೆಲ್ಲ ಆಗಬಾರ್ದು, ಕೀಟಗಳು ಹತ್ಕೊಳ್ಬಾರ್ದು, ರೋಗಗಳು ಹತ್ಕೊಳ್ಬಾರ್ದು ಅಂತ ಹೇಳಿ ನಾವು ಈ ಹಸಿರು ಮನೆಗಳನ್ನು ಅಲ್ಲಿ ಹಾಕ್ತೇವೆ. ಸಸ್ಯಗಳು ಸರಿಯಾಗಿ ಮತ್ತು ಬೇಗ ಬೆಳೆಯುತ್ತವೆ. ಅಂದರೆ ಯಾಕೆ ಹೀಗೆ ನೀಟಾಗಿ ಬೆಳೀತವೆ ಅಂದರೆ ಅವುಗಳಿಗೆ ಬೇಕಾದಂತಹ ಸರಿಯಾದ ವಾತಾವರಣ ಅವುಗಳಿಗೆ ಸಿಗೋದ್ರಿಂದ ಅವು ಚೆನ್ನಾಗಿ ಬೆಳೀತವೆ. ಕೀಟನಾಶಕಗಳನ್ನು ಕಡಿಮೆ ಬಳಸಿ ಸರಿಯಾದ ಪ್ರಮಾಣದ ಪೋಷಕಾಂಶಗಳನ್ನು ಒದಗಿಸಬಹುದು. ಇಲ್ಲಿ ಅವುಗಳಿಗೆ ಯಾವುದೇ ರೀತಿಯ ಹಾನಿ ಆಗದೇ ಇರೋ ಕಾರಣ ಅಲ್ಲಿ ಕೀಟನಾಶಕಗಳನ್ನು ಸಹ ನಾವು ಕಡಿಮೆ ಪ್ರಮಾಣದಲ್ಲಿ ಬಳಸಬಹುದು. ಮತ್ತು ಅವುಗಳಿಗೆ ಬೇಕಾದಂತಹ ಸರಿಯಾದ ಪ್ರಮಾಣದ ಪೋಷಕಾಂಶಗಳು ಅವುಗಳಿಗೆ ಸಿಗೋದ್ರಿಂದ ರೈತರು ಏನು ಮಾಡ್ತಾರೆ, ಈ ರೀತಿಯ ಹಸಿರು ಮನೆಗಳಲ್ಲಿ ಸಸ್ಯಗಳನ್ನು ಬೆಳೆಸ್ತಾರೆ. ಆತ್ಮೀಯರೇ, ನಿಮಗೆ ಈ ಪಾಠದ ಪ್ರಶ್ನೋತ್ತರಗಳು ಇಷ್ಟ ಆಗಿದ್ದಾವೆ ಅಂತ ಅಂದ್ಕೊಳ್ತಾ ನಾವು ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.